ವೇದಿಕೆಯ ಬಲಭಾಗದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಮಹಿಳಾ ವರ್ಗದವರು ವೇದಿಕೆಯ ಒಳಭಾಗಕ್ಕೆ ಬಂದು ತಮ್ಮ ತಮ್ಮ ಆಸನಗಳಲ್ಲಿ ಆರ್ಥಿಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ಪ್ರಾರ್ಥನೆಯನ್ನ ಮಾರುತಿ ಪ್ರಸಾದ್ ಮತ್ತು ತಂಡದವರು ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ.
ಸಾಲು ಮರದ ತಿಮ್ಮಕ್ಕ, ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ, ಸಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ. ಅವರ ಮೊಗ್ಗ ಪುಟ್ಟ ಗುಡಿಸಲಿನೊಳಗ ಪುಟಿದ ಕನಸಿನ ಮೊಗ್ಗ, ಊರೆಲ್ಲ ಹೂವಾಗಿ ಅರಳಿತ್ತ, ಹೂವಾಗಿ ಊರೆಲ್ಲ ಅರಳಿತ್ತ, ಹೆಸರು ಸಾಲು ಮರದ ತಿಮ್ಮಕ್ಕ.
ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ
ಮೂರು ಸಾವಿರ ಜನ ಹೆಣ್ಣು ಮಕ್ಕಳಿಗೆ ಸಾಲ ವಿತರಣೆ ಮಾಡುವಂತ ಕಾರ್ಯಕ್ರಮನ ಬಂಗಾರಪೇಟೆ ತಾಲೂಕಿನಲ್ಲಿ ಇದೇ ಮೊಟ್ಟ ಮೊದಲಿಗೆ ನೆರವೇರಿಸ್ತಾ ಇದ್ದೀವಿ. ತಾವೆಲ್ಲರೂ ಒಮ್ಮತದಿಂದ ಹಾಜರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೊಳ್ತಾ, ನಿಮಗೆ ಈಗ ಕೊಡ್ತಾ ಇರತಕ್ಕಂಥ ಸಾಲ ಶೂನ್ಯ ಬಡ್ಡಿ, ಒಂದೇ ಒಂದು ರೂಪಾಯಿ ಕೂಡ ಬಡ್ಡಿ ಇಲ್ದಂಗೆ ನಿಮ್ಗೆ ಈಗ ಹದಿನಾಲ್ಕು ಕೋಟಿ ಅರವತ್ತೈದು ಲಕ್ಷ ಮಹಿಳಾ ಸಂಘಗಳಿಗೆ ಈ ದಿನ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಮತ್ತೆ ನಾಲ್ಕು ವಿ ಎಸ್ ಎಸ್ ಎನ್ ಸೊಸೈಟಿಗಳಿಗೆ, ರೈತರಿಗೆ ನಾಲ್ಕು ಸೊಸೈಟಿಗಳಿಗೆ ಮನಮಂದೆ, ಹುಲ್ಲುಬೆಲೆ, ಹುಣಸನಹಳ್ಳಿ, ಬತ್ಲಹಳ್ಳಿ ಈ ನಾಲ್ಕು ಸೊಸೈಟಿಗಳಿಗೆ ಮೂರು ಕೋಟಿ ಮೂರು ಕೋಟಿ ಸಾಲ ವಿತರಣೆ ಮಾಡ್ತಾ ಇದ್ದೀವಿ. ಟೋಟಲ್ ಮೊತ್ತ ಹದಿನೇಳು ಕೋಟಿ ಹದಿನೇಳು ಕೋಟಿ ಅರವತ್ತೈದು ಲಕ್ಷ ಈ ದಿನ ಹದಿನೇಳು ಕೋಟಿ ಅರವತ್ತೈದು ಲಕ್ಷ ಮೊತ್ತವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಈ ಸಾಲ ಪಡೆದು ಒಳ್ಳೆಯ ಒಂದು ನಿಮ್ಮ ಅನುಕೂಲಕ್ಕೆ ದುರುಪಯೋಗ ಮಾಡಿಕೊಳ್ಳದೆ ಸದುಪಯೋಗ ಪಡ್ಕೊಳ್ಬೇಕು ಅಂತ ತಮ್ಮ ಎಲ್ಲಾ ತಾಯಂದಿರಿಗೂ ಕೇಳ್ಕೊಳ್ತಾ ಇದ್ದೀನಿ.